ನೀವು ಹೋಗಿ ಬನ್ನಿ. ಹಲೋ ಸರ್.
ಮಾರುತಿ.
ಒಂದು 10 ನಿಮಿಷ ವೇಟ್ ಮಾಡಿ, ಮಾತಾಡಕ್ ಹೋಗಿದ್ದಾರೆ.
ಬರೀ ಇಲ್ಲಿ ಸಂದೇಶ ಸರ್,
ಹಾಂ ಸರ್, ಹಾಂ ಸರ್, ಮಾತಾಡಿ. ಒಂದು ನಿಮಿಷ. ಒಂದು ಸ್ವಲ್ಪ ಸರ್, ಇನ್ಫಾರ್ಮೇಷನ್ ಫುಲ್ ತೊಗೊಂಡ್ಬಿಡ್ತೇನೆ.
ಫೋನಲ್ಲಿ ಮಾತಾಡ್ತಾ ಇದ್ದಾರೆ.
ಆಯ್ತು ಸರ್.
ಸರ್, ಜಸ್ಟ್ ಈಗ ಅವ್ರ ಕಡೆಯವ್ರು ಇಂಟಿಮೇಟ್ ಮಾಡಿದ್ದಾರೆ, ಹಂಗೆ ಭೇಟಿ ಮಾಡಕ್ ಬಂದ್ವಿ. ಅದನ್ನೇ ಒಂದೆರಡು ಮಾತು ಹೇಳಿ ಸರ್ ಪ್ಲೀಸ್.
ಸರ್, ಅಲ್ಲ, ನಿಮಗೆ ಯಾರ ಕಡೆಯಿಂದ ಮಾಹಿತಿ ಬಂತು ಅಂತಕ್ಕಂಥದ್ದು?
ಸರ್, ಸ್ವಲ್ಪ ಸೈಡಿಗೆ ಬನ್ನಿ ಸರ್. ಸರ್, ಸರ್, ಒಂದು ಸೈಡಿಗೆ ಒಂದು 2 ನಿಮಿಷ, ಕಾರ್ ಒಳಗಡೆ ಸರ್.
ನಮಗೆ ಬಹಳ ಕಷ್ಟ ಆಗ್ತದೆ.
ಸರ್, ಸರ್, ಕಾರ್ ಒಳಗಡೆ ಒಂದು 2 ನಿಮಿಷ ಸರ್. ಕಾರ್ ಬರುತ್ತೆ ಸರ್, ಇಲ್ಲಿ ನಿಂತಿದೆ ಅದಕ್ಕೆ ಕಾರ್ ಒಳಗಡೆ ಬೇಕು.
ಸರ್, ಎಲ್ಲ ಕಡೆ ಹೋಗಿ.
ಸ್ವಲ್ಪ ಜಾಗ ಬಿಡಿ.
ಇರಪ್ಪ, ಒಂದ್ ನಿಮಿಷ ಇರಪ್ಪ.
ನಿಧಾನ ನಿಧಾನ, ಕಾಲುಗಳು ಕಾಲುಗಳು ಕಾಲುಗಳು.
ಸರ್, ಹೋಗಿ ಒಂದು 2 ನಿಮಿಷ ಮಾತಾಡ್ಕೊಂಡು ಹೊರಟ್ಬಿಡ್ತೀವಿ.
ಸ್ಟೇಷನ್ ಹತ್ರ ಇದ್ದೀನಿ.
ನಿಮಿಷ ಇರಿ.
ಒಂದು ನಿಮಿಷ ಇರಿ, ಮಾಡ್ತೀನಿ. ಒಂದು ನಿಮಿಷ, ಒಂದು ನಿಮಿಷ, ಇದೇ ವಿಚಾರ ಒಂದು.
ಸರ್, ನಿಮಗೆ ಫಸ್ಟ್ ಮಾಹಿತಿ ಯಾರು ಕೊಟ್ಟರು, ಅದ್ರ ಬಗ್ಗೆ ಒಂದಷ್ಟು.
ಒಂದ್ ನಿಮಿಷ ಇರಿ ಸರ್. ಸರ್, ಒಂದೆರಡು ಸರ್, ಓಕೆ, ಬಂದಿದ್ದೀವಿ. ಜಸ್ಟ್ ಒಂದು ಫ್ಯೂ ಮಿನಿಟ್ಸ್, ಒಂದ್ 2 ನಿಮಿಷ ನಾವು ಅಡ್ವೊಕೇಟ್ಸು ಮಾತಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಇನ್ಫಾರ್ಮೇಶನ್ ಬಂದಿದೆ. ಇವಾಗ ಕಸ್ಟಡಿ ಇವಾಗ ಕರ್ಕೊಂಬಂದಿರೋದ್ರಿಂದ ಏನು ಇನ್ಫಾರ್ಮೇಶನ್ ಅಂತ ಆದ್ರೂ ಒಂದು ಇಂಟಿಮೇಟ್ ಮಾಡೋದು ಆಸ್ ಪರ್ ಲಾ ಇವಾಗ ನಿಮ್ಮ ಡ್ಯೂಟಿ ಅಲ್ವಾ? ಸೊ ಬಂದಿದ್ದೀವಿ, ಏನಂತ ಸ್ವಲ್ಪ ಹೇಳಿದ್ರೆ ನಾವು ಬಂದು ಹೋಗ್ತೀವಿ ಅಷ್ಟೇ.
ಅಲ್ಲ ಬ್ರದರ್, ಈ ಕ್ಯಾಮ್ರಾ ಇಲ್ಲಿ ಹಾಕೊಂಡ್ರೆ ಹೇಗೆ?
ಮಾತಾಡಬೇಡಿ, ಮಾತಾಡಬೇಡಿ.
ಸರ್, DCP Girish ಅವರು ಇದ್ದಾರಾ ಅಥವಾ ಯಾರಿದ್ದಾರೆ?
ಎಷ್ಟು DCP?
ಅವ್ರು ಬಂದಿದ್ದಾರಾ?
ACP ಅವ್ರು ಯಾರು?
ನಮ್ಮ ಇವರಲ್ಲ ಬರ್ತಾರಲ್ಲ, ಅವ್ರ ಹೆಸರು ಮಾಡ್ತಾರೆ, ಕೊಟ್ರೇಶ್ವರ ನಮ್ಮ.
ಸರ್, ಒಬ್ಬರೇ.
ಹಾಂ.
ಕೇಬಲ್ ತೆಗ್ರಿ.
ಸರ್,
ಗೇಟ್ ಬಿಟ್ಟು ದಯವಿಟ್ಟು ಆ ಕಡೆ ಇಟ್ಬಿಡಿ, ಎಲ್ಲ ಡಿಸ್ಪರ್ಸ್ ಆಗ್ಬಿಡಿ.
Please request sir.